Ganesha Chaturthi ಒಂದು ಹಿಂದೂಗಳು ಪ್ರತಿಯೊಬ್ಬರಿಗೂ ಇದೊಂಥರ ಎಮೋಷನ್. ಈ ಥರ ನಿನ್ನೆ ದೊಡ್ಡಬಳ್ಳಾಪುರದಲ್ಲಿ ನಡೆದಿರೋ ಒಂದು ಘಟನೆ ನೆನೆಸ್ಕೊಂತಿದ್ರೆ ಲಿಟ್ರಲಿ ಹೇಳ್ತೀನಿ, ತುಂಬ ಬೇಜಾರಾಗುತ್ತೆ ಮನಸ್ಸಿಗೆ. ಒಂದು 15 ವರ್ಷದ ಅಪ್ಪಿದ್ದಾರೆ ಅಂಡ್ ಆಲ್ಮೋಸ್ಟ್ 6 ಜನಕ್ಕೆ ಗಾಯಾಳುಗಳಾಗಿದೆ. ಅದರಲ್ಲಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಲಿಟ್ರಲಿ ಹೇಳ್ತೀನಿ, ಇದು ಏನೂ ಇಲ್ಲ. ಆ ವಿಡಿಯೋಸ್ ಇಲ್ಲೇನಾದರೂ ಹಾಕಿದ್ರೆ ಇಮಿಡಿಯೇಟಾಗಿ ಯೂಟ್ಯೂಬ್ ಟರ್ಮಿನೇಟ್ ಮಾಡುತ್ತೆ ಆ ವಿಡಿಯೋನ. ಅದಕ್ಕೋಸ್ಕರ ನಾನು ಅದು ಯಾವುದೂ ಇದರಲ್ಲಿ ಹಾಕಿಲ್ಲ. ಬಟ್ ಲಿಟ್ರಲಿ ಹೇಳ್ತೀನಿ, one of the scariest moment ಅಂತ ಹೇಳ್ಬೋದು. ಈಗ ಅದಾಗಿರೋ ಘಟನೆನ ನಾವೇನೂ ಮಾಡೋಕ್ಕಾಗಲ್ಲ, ನೀವೇನೂ ಮಾಡೋಕ್ಕಾಗಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ. ಸೊ ಇನ್ಮೇಲೆ ಯಾರೆಲ್ಲ ಗಣೇಶ ನಿಮಜ್ಜನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ, ಸ್ವಲ್ಪ ಸೇಫ್ಟಿ ಪ್ರಿಕಾಷನ್ಸ್ನ ಫಾಲೋ ಮಾಡಿ. ಆ್ಯಂಡ್ ಕ್ರಾಕರ್ಸ್ನ ಆದಷ್ಟು ಹೊಡಿಬೇಡಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದಕ್ಕೆ ಆದ ಒಂದು ಸ್ವಲ್ಪ ಸೇಫ್ಟಿ ಮೆಜರ್ಸ್ ಇರುತ್ತೆ, ಅವೆಲ್ಲ ಫಾಲೋ ಆಗಿ ಆದಷ್ಟು ಇದನ್ನೆಲ್ಲ ಪ್ರಿವೆಂಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಆ ಹುಡುಗ ಯಾರೆಲ್ಲ ಮರಣ ಹೊಂದಿದಾನೋ ಅವನಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಆ್ಯಂಡ್ ಈ ಗಾಯಾಳುಗಳು ಆದಷ್ಟು ಬೇಗ ರಿಕವರಿ ಆಗಲಿ. ಆ್ಯಂಡ್ ನಮ್ಮ ಗೌರ್ಮೆಂಟ್ ಇದ್ರ ಬಗ್ಗೆ ಇನ್ನೂ ಯಾವುದೇ ಥರದ ಮಾತಾಡಿಲ್ಲ, ಆ್ಯಂಡ್ ಯಾವುದೇ ಥರ ಅದಕ್ಕೆ ಯಾವ ಪ್ರಿಕಾಷನ್ ತಗೋಬೇಕು ಅಂತ ಆ್ಯಂಡ್ Doddaballapur MLA ಅವರು ಏನೂ ಮಾತಾಡಿಲ್ಲ, ಆ್ಯಂಡ್ ಗೌರ್ಮೆಂಟು ಏನೂ ಮಾತಾಡಿಲ್ಲ. ಆದಷ್ಟು ಬೇಗ ಮಾತಾಡ್ತಾರೆ ಅಂತ ಅಂದ್ಕೊಳ್ತಾ, ಆ್ಯಂಡ್ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನೆಕ್ಸ್ಟ್ ಯಾರೆಲ್ಲ ನಿಮ್ಮ ಸುತ್ತಮುತ್ತಲು ಗಣೇಶ ನಿಮಜ್ಜನೆಗೆ ಟ್ರೈ ಮಾಡ್ತಿರ್ತಾರೋ ಸ್ವಲ್ಪ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸೋಣ. ಇಲ್ಲಿ ತನಕ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನೆಲ್ಲ ಮುಗಿಸೋಣ. Thank you so much, bye.